ಹರೇ ಶ್ರೀನಿವಾಸ. ನಮಸ್ಕಾರ ಸ್ನೇಹಿತರೆ, ಈ ದಿವಸ ದೇವಿಗೆ ಉಡಿ ಅಕ್ಕಿ ತುಂಬೋಣ, ಮಡ್ಲಕ್ಕಿ ತುಂಬೋಣ ಅಂತ ಹೋಗ್ತಾ ಇದ್ದೀನಿ. ಶುಕ್ರವಾರ ಆಗಿದೆ, ನವರಾತ್ರಿ ಇದೆ. ಹಾಗಾಗಿ ನಮ್ಮ ಕುಲದೇವಿ ಎಲ್ಲಮ್ಮ ದೇವಿ ಉಡಿ ತುಂಬ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಹಾಗೆ ನಿಮಗೂ ತೋರಿಸೋಣ ಏನೇನು ನಾನು ತಯಾರಿ ಮಾಡ್ಕೊಂಡಿದ್ದೀನಿ ಮತ್ತು ಹೇಗೆ ಉಡಿ ತುಂಬೋದು ಅಂತ ನೋಡೋಣ ಬನ್ನಿರಿ. ಇಲ್ಲಿ ನಾನು ಎರಡು ಪಾವಾಗಷ್ಟು ಅಕ್ಕಿಯನ್ನು ತೊಗೊಂಡಿದ್ದೀನಿ. ನೀವು ಒಂದು ಸೇರಾಗಷ್ಟು ತೊಗೋಬೋದು, ಆದರೆ ಒಂದು ಪಾವು ಅರ್ಧ ಪಾವು ಅಷ್ಟೆಲ್ಲ ತೊಗೋಬೇಡ್ರಿ. ಎರಡು ಪಾವು ಮಿನಿಮಮ್ ಎರಡು ಪಾವು ಅಕ್ಕಿ ಆದರೂ ತೊಗೋಬೇಕು. ಇದಕ್ಕೆ ಎರಡು ಕೊಬ್ಬರಿ ಬಟ್ಲು, ಒಣ ಕೊಬ್ಬರಿ ಬಟ್ಲು ಎರಡು ಇಟ್ಕೋಬೇಕು, ಒಂದಲ್ಲ. ಮತ್ತು ಐದು ಉತ್ತತ್ತಿ ಆಯಿತಾ, ಆಮೇಲೆ ಐದು ಅಡಿಕೆ, ಆಮೇಲೆ ಐದು ಅರಿಶಿನ ಬೇರನ್ನು ತೊಗೋಬೇಕು. ಮಕ್ಕಳಿರೋ ಅರಿಶಿನ ಬೇರು ಐದು ತೊಗೋಬೇಕು. ಹೀಗೆ ಐದೈದು ನಾವು ಹಾಕಿ ಉಡಿಯನ್ನು ತುಂಬಬೇಕು. ಎರಡೆರಡು ಹಾಕಿ ಉಡಿ ತುಂಬಬಾರದು ಸ್ನೇಹಿತರೆ, ಅದಕ್ಕೋಸ್ಕರ. ಆಮೇಲೆ ಐದು ಅಥವಾ ನಾಲ್ಕು ವೀಳ್ಯದೆಲೆ. ಹೀಗೆ ನೀವು ಹಣ್ಣುಗಳು ಬೇಕಾದರೆ ಇಟ್ಕೋಬೋದು. ನಾನು ಉತ್ತತ್ತಿಯನ್ನು ಇಟ್ಕೊಂಡಿದ್ದೀನಿ. ಮತ್ತು ದಕ್ಷಿಣೆ ಉಡಿ ತುಂಬೋದಕ್ಕೆ. ಆಮೇಲೆ ಬಳೆಯನ್ನು ಇಟ್ಕೋಬೇಕು, ಮಿನಿಮಮ್ ಒಂದು ಡಜನ್ ಆದರೂ ಇಟ್ಕೋಬೇಕು ನಾವು. ಆಮೇಲೆ ಹೂವು, ಆಮೇಲೆ ಅರಿಶಿನ ಕುಂಕುಮ, ಇದಿಷ್ಟು ಮುಖ್ಯವಾಗಿ ನಾವು ಇಟ್ಕೊಳ್ಳುವಂಥ ಸಾಮಗ್ರಿಗಳು. ಆಮೇಲೆ ಮುಖ್ಯವಾಗಿ ಸೀರೆ, ನಾನಿಲ್ಲಿ ಕಾಟನ್ ಸೀರೆನ ತೊಗೊಂಡು ಬಂದಿದ್ದೀನಿ. ಇದ್ರ ಜೊತೆಗೆ ನಾವು ಎರಡು ಬ್ಲೌಸ್ ಪೀಸನ್ನು ತೊಗೊಂಡೋಗ್ಬೇಕು. ಒಂದು ಬ್ಲೌಸ್ ಪೀಸು ಸೀರೆಗೆ ಅಂತ, ಸೀರೆ ಒಳಗಿದ್ರೂ ಸಹ ನಾವು ಒಂದು ಮೇಲೆ ಅಂತ ತೊಗೊಂಡೋಗ್ಬೇಕು, ಒಂದು ಉಡಿ ಕಟ್ಟೋದಕ್ಕೆ ಅಂತ ಎರಡು ಬ್ಲೌಸ್ ಪೀಸನ್ನು ತೊಗೊಂಡು ಹೋಗಬೇಕು. ಹೀಗೆ ನಾವು ಎಲ್ಲವನ್ನು ರೆಡಿ ಮಾಡಿಕೊಂಡು ಅರಿಶಿನ ಕುಂಕುಮ ತೊಗೊಂಡು ಉಡಿ ತುಂಬೋದಕ್ಕೆ ಹೋಗಬೇಕು. ನೀವು ಹಣ್ಣು ಕಾಯಿ ತುಂಬಬೋದು. ನಾನಿಲ್ಲಿ ಒಣಕೊಬ್ಬರಿ ತೊಗೊಂಡಿದ್ದೀನಿ. ನೀವು ಕಾಯಿ ಸಹ ತೆಂಗಿನಕಾಯಿನೂ ಉಡಿಯನ್ನು ತುಂಬಬೋದು, ಬಾಳೆಹಣ್ಣು ಉಡಿ ತುಂಬಬೋದು, ಅಥವಾ ಬೇರೆ ಬೇರೆ ಹಣ್ಣುಗಳನ್ನು ಸಹ ನೀವು ಉಡಿಯನ್ನು ತುಂಬಬೋದು. ನಾನು ಇಷ್ಟು ತಯಾರಿಯನ್ನು ಮಾಡ್ಕೊಂಡಿದ್ದೀನಿ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣಂತೆ. ನೋಡಿರಿ, ಎಲ್ಲಮ್ಮ ದೇವಿಯ ಪಾದ ದರ್ಶನವನ್ನು ನೀವೆಲ್ಲ ಮಾಡ್ಕೊಳ್ರಿ. ಈಗ ನಿಮಗೆ ನಮ್ಮ ಕುಲದೇವಿ ಎಲ್ಲಮ್ಮನ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ನೋಡಿರಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಕಲರ್ ಲೈಟ್ಸ್ ಎಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು ದೇವಿ. ಈಗ ನಾವು ಉಡಿ ತುಂಬೋದಕ್ಕೆ ಶುರು ಮಾಡ್ಕೊಳ್ಳೋಣಂತೆ. ಹೇಗೆ ಉಡಿಯನ್ನು ತುಂಬಬೇಕು, ಹೇಗೆ ನಾವು ದೇವಿಗೆ ಅರ್ಪಣೆಯನ್ನು ಮಾಡಬೇಕು ಎಲ್ಲವನ್ನು ತೋರಿಸ್ತೀನಿ ಬನ್ನಿರಿ. ಮೊದಲಿಗೆ ನಾವು ತಂದ್ಕೊಂಡಿರ್ತಕ್ಕಂಥ ಅಕ್ಕಿ ಎಲ್ಲವನ್ನು ತೆಗೆದು ಒಂದು ತಟ್ಟೆಗೆ ಹಾಕಿ ಇಟ್ಕೊಂಡಿರಬೇಕು. ಈ ಥರ ಎರಡು ತಟ್ಟೆಗಳನ್ನು ತೊಗೊಂಡೋದ್ರೆ ಅನುಕೂಲ ಆಗುತ್ತೆ, ಒಂದು ಉಡಿ ಕಟ್ಟೋದಕ್ಕೆ ಮತ್ತು ಇನ್ನೊಂದು ನಾವೆಲ್ಲ ತೊಗೊಂಡೋಗಿರ್ತಕ್ಕಂಥ ಸಾಮಗ್ರಿಗಳನ್ನು ತೆಗೆದು ಇಟ್ಕೊಳ್ಳೋದಕ್ಕೆ. ಈಗ ಕವರಲ್ಲಿ ಹಾಕ್ಕೊಂಡು ತೊಗೊಂಡೋಗಿರ್ತೀವಲ್ವ, ಅದರಲ್ಲೇ ಉಡಿ ತುಂಬೋದು ಚೆನ್ನಾಗಲ್ಲ ಅಂತ, ಹಾಗಾಗಿ ನಾನು ಈ ಥರ ಮಾಡ್ತೀನಿ. ನೋಡಿರಿ, ಎಲ್ಲವನ್ನು ತೆಗೆದು ಇಟ್ಕೋಬೇಕು. ನಾವು ಏನೇನು ತೊಗೊಂಡು ಹೋಗಿರ್ತೀವಲ್ವ ಅಷ್ಟೂ.
ನಾನು ಪ್ರತಿ ವರ್ಷವೂ ಉಡಿ ತುಂಬ್ತೀನಿ ಸ್ನೇಹಿತರೆ. ನಮ್ಮ ಕುಲದೇವಿ ಯಲ್ಲಮ್ಮ ದೇವಿ ಅಥವಾ ದುರ್ಗಾದೇವಿಗೂ ಸಹ ನಾವು ನವರಾತ್ರಿಯಲ್ಲಿ ತುಂಬೋದು. ಹೋದ ವರ್ಷ ಶ್ರಾವಣ ಮಾಸದಲ್ಲಿ ತುಂಬಿದ್ದೆ, ಈ ಸಲ ನವರಾತ್ರಿಗೆ ನವರಾತ್ರಿಯಲ್ಲಿ ತುಂಬ್ತಾ ಇದ್ದೀನಿ. ನೋಡಿರಿ, ಈಗ ಒಂದು ತಟ್ಟೆಯನ್ನು ಕೆಳಗಡೆ ಇಟ್ಕೋಬೇಕು. ನೆಲದ ಮೇಲೆ ಯಾವತ್ತೂ ಉಡಿಯನ್ನು ತುಂಬಬಾರ್ದು. ನೋಡಿರಿ, ಈಗ ಈ ತಟ್ಟೆಗೆ ನಾವು ಒಂದು ಬ್ಲೌಸ್ ಪೀಸನ್ನು ಹಾಕ್ಕೋಬೇಕು. ಈ ಥರ ನೀವು ದೊಡ್ಡದಾಗಾದರೂ ಹಾಕ್ಕೋಬೋದು, ನಾನಿಲ್ಲಿ ಸ್ವಲ್ಪ ಚಿಕ್ಕದಾಗಿಯೇ ಹಾಕ್ಕೊಂಡಿದ್ದೀನಿ. ಈ ಥರ ಹಾಕಿ ದೇವಿಗೆ ಅರಿಶಿನ ಕುಂಕುಮವನ್ನು ತೋರಿಸ್ಬಿಟ್ಟು ಇದರೊಳಗಡೆ ತುಂಬಬೇಕು. ಹೀಗೆ ಸರ್ವಮಂಗಳ ಮಾಂಗಲ್ಯ ಅಂತ ಸ್ತೋತ್ರವನ್ನು ಹೇಳ್ತಾ ನಾವು ದೇವಿಗೆ ಉಡಿಯನ್ನು ತುಂಬಬೇಕು. ನೀವು ಮುತ್ತೈದೆಗೆ ಉಡಿ ತುಂಬುವಾಗೂ ಅಷ್ಟೇ ಸ್ನೇಹಿತರೆ, ಹೀಗೆಲ್ಲ ಇಟ್ಕೊಂಡು ಎದುರಿಗೆ ಕೂತ್ಕೋಬೇಕು. ಎದುರು ದೇವಿಯ ಎದುರುಗಡೆ ಕೂತ್ಕೊಂಡು ತುಂಬಬೇಕು. ಒಂದು ಬ್ಲೌಸ್ ಪೀಸ್ ಇಟ್ಟು ಅರಿಶಿನ ಕುಂಕುಮವನ್ನು ಫಸ್ಟ್ ಇಡಬೇಕು. ಆಮೇಲೆ ವಿಳೆದೆಲೆ ಅಡಿಕೆ ದಕ್ಷಿಣವನ್ನು ಇಟ್ಕೊಂಡು ಒಂದು ಕೊಬ್ಬರಿ ಬಟ್ಲದಲ್ಲಿ ಅಕ್ಕಿ ಅಡಿಕೆ ಅರಿಶಿನ ಬೇರನ್ನು ತುಂಬಿಕೊಂಡು ಈ ಥರ ಕೈಯಲ್ಲಿ ಹೀಗೆ ಇಟ್ಕೊಂಡು ದೇವಿಯನ್ನು ಪ್ರಾರ್ಥನೆ ಮಾಡಿ, ನಿನಗೆ ಉಡಿಯನ್ನು ತುಂಬ್ತಾ ಇದ್ದೀನಿ ತಾಯಿ, ಸ್ವೀಕಾರ ಮಾಡು ಅಂತ ಹೇಳಿ ತುಂಬಬೇಕು. ಮತ್ತು ನೆಕ್ಸ್ಟ್ ಟೈಮು ಇನ್ನೊಂದು ಕೊಬ್ಬರಿ ಬಟ್ಲದಲ್ಲಿ ಅಡಿಕೆ ಅರಿಶಿನ ಬೇರು ಎಲ್ಲವನ್ನು ತುಂಬಿಕೊಂಡು ತುಂಬಬೇಕು. ಇವಾಗ ಉಳಿದಿರ್ತಕ್ಕಂಥ ಅರಿಶಿನ ಬೇರು ಎಲ್ಲವನ್ನು ಹಾಕಿ ಉಡಿಯನ್ನು ತುಂಬಬೇಕು. ಬಳೆ ನೋಡಿರಿ, ಹೀಗೆ ಕೈ ತುಂಬ ಐದು ಬೊಗಸೆ ಅಕ್ಕಿಯನ್ನು ಉಡಿ ತುಂಬಬೇಕು. ಯಾವಾಗ್ಲೂ ಐದು ಬೊಗಸೆ ಅಕ್ಕಿಯನ್ನು ಉಡಿ ತುಂಬಬೇಕು. ಮಿಕ್ಕಿದ್ದೆಲ್ಲನೂ ಹೀಗೆ ಇದರೊಳಗಡೆ ಹಾಕಿಬಿಡೋದು. ಸ್ವಲ್ಪ ಮಿಕ್ಕಿರುತ್ತಲ್ವ ಅಕ್ಕಿ, ಅದನ್ನೆಲ್ಲ ಹೀಗೆ ಹಾಕಿಬಿಟ್ಟು ನಾವು ಒಂದು ಸ್ವಲ್ಪ ತೆಕ್ಕೋಬೇಕು. ಈ ಥರ ಐದು ಸಲ ತೆಗೆದುಬಿಟ್ಟು ಮತ್ತೆ ಹಾಕಿ, ಈಗ ಕೊನೆಯದಾಗಿ ನಾವು ಕೈಗೆ ಏನು ಸಿಗುತ್ತೆ ಅದನ್ನು ತೆಕ್ಕೋಬೇಕು. ಅಡಿಕೆ ಬಟ್ಲು, ಅರಿಶಿನ ಬೇರು ಏನು ಸಿಗುತ್ತೋ ಅದು ಈ ಥರ ಒಂದು ಸ್ವಲ್ಪ ಅಕ್ಕಿ ಜೊತೆಗೆ ತೆಗೆದು ಇಟ್ಕೋಬೇಕು. ಇದನ್ನೇನು ಮಾಡಬೇಕು ಅಂತ ನಾನು ಮುಂದೆ ಹೇಳ್ತೀನಿ ನಿಮಗೆ. ನೋಡಿರಿ, ಇವಾಗ ನಾನು ಗಂಟು ಕಟ್ಬಿಟ್ಟು ಮಡ್ಲಕ್ಕಿಯನ್ನು ಕಟ್ತಾಯಿದ್ದೀನಿ. ನೋಡಿರಿ, ಹೀಗೆ ಚೆನ್ನಾಗಿ ಗಟ್ಟಿಯಾಗಿ ಗಂಟು ಕಟ್ಟಬೇಕು, ಬಿಚ್ಚೋಗೋ ಥರ ಕಟ್ಟಬಾರ್ದು. ಈ ಅಕ್ಕಿ ಅರಿಶಿನ ಬೇರನ್ನು ಒಂದು ಕವರಲ್ಲಿ ಹಾಕ್ಕೊಂಡು ನಾವು ಮನೆಗೆ ತೊಗೊಂಡು ಹೋಗಬೇಕು. ಆಮೇಲೆ ಈ ಅಕ್ಕಿ ತೊಗೊಂಡೋಗಿರ್ತೀವಲ್ವ, ಇದನ್ನು ನಾವು ಮನೆಯಲ್ಲಿ ದಿನನಿತ್ಯ ಬಳಸುವಂಥ ಅಕ್ಕಿ ಡಬ್ಬಕ್ಕೆ ಹಾಕಿ ಕಲಸಿ ಇಟ್ಕೋಬೇಕು. ಅರಿಶಿನ ಬೇರನ್ನು ಹಾಗೆ ತೆಗೆದು ನೀವು ಬೀರುವಲ್ಲಿ ಸಹ ಇಟ್ಕೋಬೋದು. ಸೀರೆ ತೊಗೊಂಡು ಹೋಗಿರ್ತೀವಲ್ವ ನಾವು, ಅದನ್ನು ನೆರಿಗೆ ಮಾಡಬೇಕು. ನಾವು ಉಟ್ಕೊಳ್ಳೋವಾಗ ಹೇಗೆ ನೆರಿಗೆ ಮಾಡ್ತೀವಲ್ವ ಆ ಥರ ನೆರಿಗೆ ಮಾಡಿ ಹೀಗೆ ಮಾಡಿ. ಯಾವಾಗಲೂ ಸ್ನೇಹಿತರೆ ನಾವು ಅಂಚು ಸೆರಗು ಇರ್ತಕ್ಕಂಥ ಸೀರೆಯನ್ನೇ ಉಡಿ ತುಂಬಬೇಕು. ಮತ್ತು ಯಾರಿಗಾದರೂ ಕೊಡುವಾಗೂ ಅಷ್ಟೇ ಅಂಚು ಸೆರಗು ಇರಬೇಕು ಸೀರೆಗೆ. ಹೀಗೆ ಇಡಬೇಕು. ಬಾರ್ಡರು ಕೆಳಗೆ ಬರಬೇಕು. ನಾವು ಈ ಥರ ಉಡಿಯನ್ನು ತುಂಬಬೇಕು. ದೇವಿಗಾಗಲಿ ಅಥವಾ ನೀವು ಮುತ್ತೈದೆ ಕೊಡುವಾಗ್ಲೂ ಹೀಗೇ ತುಂಬಬೇಕು. ಇಲ್ಲ ನಾನು ದೇವಿಯ ಪಾದವನ್ನು ಪೂಜೆ ಮಾಡಿಕೊಂಡೆ.
ಈಗ ನೋಡಿರಿ, ಎಲ್ಲ ತಯಾರಾಗಿದೆ. ಹೂವನ್ನು ಸಹಿತ ಇಟ್ಕೊಂಡು ನಾನು ಪುರೋಹಿತರು ಬಂದರು, ಅವ್ರಿಗೆ ಕೊಟ್ಟಿದ್ದೀನಿ. ಇಲ್ಲಿ ಬಲಗಡೆ ನಮ್ಮ ಮಡ್ಲಕ್ಕಿಯನ್ನು ಇಟ್ಬಿಟ್ಟು, ಈ ಸಲ ಒಂದು ವಿಶೇಷತೆ ಏನು ಅಂದರೆ, ನಾವು ತೊಗೊಂಡೋಗಿರ್ತಕ್ಕಂಥ ಸೀರೆಯನ್ನು ದೇವಿ ಮೇಲೆ ಹಾಕ್ಕೊಂಡ್ಲು. ಅದೇ ಒಂದು ತುಂಬ ಖುಷಿಯಾದಂತಹ ವಿಷಯ ಅಂತ ಹೇಳ್ಬೋದು ಸ್ನೇಹಿತರೆ. ಪ್ರತಿ ಸಲ ಸೀರೆಯನ್ನು ಅಲ್ಲಿ ಉಡಿ ಇಟ್ಟರಲ್ಲ, ಅಲ್ಲೇ ಇಟ್ಬಿಡ್ತಾಯಿದ್ರು. ಈ ಸಲ ಅವ್ರಿಗೆ ಅದೇನು ಅನ್ನಿಸ್ತೋ ಗೊತ್ತಿಲ್ಲ ಸ್ನೇಹಿತರೆ, ನನ್ನ ಮನಸ್ಸಲ್ಲೂ ತುಂಬ ಇತ್ತು ಹೀಗೆ ನೋಡಬೇಕು ದೇವಿನ ಅಂತ. ನನ್ನ ಮನಸ್ಸಿನ ಆಸೆ ಈ ಸಲ ಈಡೇರ್ತು ಸ್ನೇಹಿತರೆ. ಯಾಕೆ ಅಂತಂದರೆ ನಮ್ಮ ಮನೆಯಿಂದ ತುಂಬ ದೂರ ಇದೆ ದೇವಿ ದೇವಸ್ಥಾನ. ಅಲ್ಲಿಗೆ ಹೋಗಿ ಒಂದು ಸಲ ಹೋಗಿ ಹಿಂದಿನ ದಿವಸ ಕೊಟ್ಟು ಬಂದಿದ್ವಿ, ನಾಳೆ ಉಡ್ಸಿರ್ರಿ ಬಂದು ಉಡಿ ತುಂಬ್ಕೊಂಡು ಹೋಗ್ತೀವಿ ಅಂತ. ಹಾಗೆ ಅಂತೇಳಿ ಅವರು ಉಡಿಸಿದ್ರು. ಮಾರನೇ ದಿವಸ ಹೋಗಿ ಉಡಿ ತುಂಬ್ಕೊಂಬಂದ್ವಿ. ಈ ಸಲ ಆಗಲಿಲ್ಲ, ಈಗ ಒಂದು ಎರಡು ಮೂರು ವರ್ಷದಿಂದ ಆಗ್ತಾಯಿಲ್ಲ ಸ್ನೇಹಿತರೆ. ಹೋಗಿ ಹಿಂದಿನ ದಿವಸ ಹೋಗಿ ಕೊಟ್ಟು ಬರಬೇಕು, ತುಂಬ ದೂರ ಆಗುತ್ತೆ. ಯಾರಾದರೂ ಇರಬೇಕು ನನಗೆ, ನಮ್ಮ ಮನೆಯವರಿದ್ದರೆ ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ಈ ಸಲ ನೋಡೋಣ, ಏನಾದರೂ ಆಗಲಿ, ಇನ್ನೊಂದು ಸಲ ನವರಾತ್ರಿಲಿ ಯಾವತ್ತಾದರೂ ಉಡಿಸ್ಲಿ ಅಂತ ಅಂದ್ಕೊಂಡು ಬಂದಿದ್ದೆ. ಆದರೆ ಈ ಸಲ ನಾನಲ್ಲಿ ಪುರೋಹಿತ್ರಿಗೆ ಏನೂ ಹೇಳಲೂ ಇಲ್ಲ, ಇನ್ನೊಂದು ದಿನ ಉಡಿಸ್ರಿ ಅಂತ. ಅವ್ರಿಗೇನು ಅನ್ನಿಸ್ತೋ ನನ್ನ ಮನಸ್ಸಲ್ಲಿರೋದು ತಾಯಿ ಗೊತ್ತಾಯಿತು ಅನಿಸುತ್ತೆ, ಅದನ್ನು ಮೈ ಮೇಲೆ ಹಾಕ್ಕೊಂಡ್ಲು. ನನಗಷ್ಟೇ ಸಂತೋಷ ಸ್ನೇಹಿತರೆ. ನಾವು ಎಷ್ಟೇ ದುಡ್ಡು ಕೊಟ್ಟು ಬಟ್ಟೆಗಳನ್ನು ತೊಗೊಂಡು ಹಾಕ್ಕೊತೀವಿ, ಆದರೆ ದೇವಿಗೆ ಅಥವಾ ದೇವರಿಗೆ ಉಡ್ಸೋವಾಗ ತುಂಬ ಸಂತೋಷ ಆಗುತ್ತೆ. ಹಾಗಾಗಿ ನಮ್ಮ ಒಂದು ನಿಸ್ವಾರ್ಥ ಸೇವೆಯನ್ನು ದೇವಿ ಸ್ವೀಕಾರ ಮಾಡಿದ್ಲು ಅನ್ನೋದೊಂದೇ ತುಂಬ ಸಂತೋಷ ಆಯಿತು ಸ್ನೇಹಿತರೆ. ನಿನ್ನೆ ದಿವಸ ಶುಕ್ರವಾರ ಆಗಿತ್ತು, ನವರಾತ್ರಿ. ಹೋಗಿಬಿಟ್ಟು ನಮ್ಮ ಕುಲದೇವಿಗೆ ಮಡ್ಲಕ್ಕಿಯನ್ನು ತುಂಬಿಕೊಂಡು ಬಂದಿದ್ದೀವಿ. ನಿಮಗೂ ಎಲ್ಲ ತೋರಿಸೋಣ ಅಂತ ಅಂದ್ಕೊಂಡೆ, ಅದಕ್ಕೆ ವೀಡಿಯೋ ಮಾಡಿ ಹಾಕಿದೆ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.